ಯಾರ್ದೋ ಮೇಲಿನ ದ್ವೇಷಕ್ಕೆ ಯಾರನ್ನೋ ಕೊಲ್ಲುವಂಥ ವಾತಾವರಣ ಜಾಸ್ತಿ ಆಗ್ತಾ ಇದೆ. Suhas Shetty ಎಂಬ ವ್ಯಕ್ತಿಯನ್ನು ನಿನ್ನೆ ಹಾಡು ಹಗಲೇ ಕೊಚ್ಚಿ ಕೊಲ್ಲಲಾಗಿದೆ. ಈ ಘಟನೆ ಅತ್ಯಂತ ಖಂಡನೀಯ, ಅತ್ಯಂತ ದುಃಖದ ಸಂಗತಿ. ಅವರ ತಾಯಿಯ ನೋವು ಬಹುಶಃ ಬೇರೆ ಯಾರಿಗೂ ಕೂಡ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ದಿನ ತಾಯಿಯೊಟ್ಟಿಗೆ ಮಾತಾಡ್ತಾ ಇದ್ದಂಥ ಮಗ ನಿನ್ನೆ ಇನ್ನು ಮಾತಾಡುವುದಿಲ್ಲ ಎಂಬುವಂಥದ್ದು ಅತ್ಯಂತ ಅತ್ಯಂತ ನೋವಿನ ವಿಷಯ ಒಂದು ತಾಯಿಗೆ ವಿಶೇಷವಾಗಿ. ಇದರ ಹಿಂದಿನ ವಿಷಯಗಳನ್ನು ನಾವು ಪರಾಮರ್ಶೆ ಮಾಡಿದರೆ ಅವರನ್ನು ಯಾಕೆ ಕೊಂದರು, ಯಾರು ಕೊಂದರು ಗೊತ್ತಿಲ್ಲ. ಆದರೆ ಅವರು ಕೆಲವೊಂದು ಸಂಘಟನೆಗಳಲ್ಲಿ ಇದ್ದದ್ದಕ್ಕೆ ಅವರನ್ನು ಕೊಂದ್ರ, ಹಾಗೆ ಕೊಂದಿದ್ದು ಹೌದಾದರೆ ಇದು ನಿಜವಾಗಿ ಕೂಡ ಕರಾವಳಿ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಎಂಬುವಂಥದ್ದನ್ನು ನಾವು ಆಲೋಚನೆ ಮಾಡಬೇಕು. ಹಿಂದೆ ಫಾಜಿಲ್ ಎಂಬುವರ ಹತ್ಯೆಯಲ್ಲಿ ಅವರು ಆರೋಪಿಯಾಗಿದ್ದರು. ಆ ಹತ್ಯೆಗೂ ಯಾವುದೇ ಕಾರಣ ಇರಲಿಲ್ಲ, ಫಾಜಿಲ್ ಅವರ ಧರ್ಮ ಮಾತ್ರ ಕಾರಣ ಇತ್ತು. ಈಗ ತನಿಖೆ ಆಗಬೇಕಾಗಿದೆ. ಮೊನ್ನೆ ಮಂಗಳೂರಿನ ಕ್ರಿಕೆಟ್ ಮೈದಾನದಲ್ಲಿ ಗುಂಪು ಹಲ್ಲೆ ಆಗಿ ಒಂದು ಹತ್ಯೆ ಆಯಿತು. ಅದರ ಕಾರಣ ಕೂಡ ಗೊತ್ತಿಲ್ಲ. ಬಹುತೇಕ ವಾತಾವರಣ ಹೇಗಿದೆ ಅಂದರೆ ಅಲ್ಲಿ ಮೃತರ ಧರ್ಮ ಮತ್ತು ಮೃತರು ಕೂಗಿದ ಒಂದು ಘೋಷಣೆಯ ಬಗ್ಗೆ ಹೇಳಿ ಆಯಿತು. ಇಲ್ಲಿ ವಿಷಯ ಬಹು ಮುಖ್ಯವಾದದ್ದೇನೆಂದರೆ, ಯಾರೇ ತಪ್ಪು ಮಾಡಿರಲಿ, ಅದು ಫಾಜಿಲ್ ಇರ್ಬೋದು ಅಥವಾ ಸುಹಾಸ್ ಇರ್ಬೋದು, ಮೊನ್ನೆಯ ಕ್ರಿಕೆಟ್ ಮೈದಾನದಲ್ಲಿ ಇರ್ಬೋದು, ಸಾರ್ವಜನಿಕರು ಅಥವಾ ಕೆಲವು ವ್ಯಕ್ತಿಗಳು ಹೋಗಿ ಕೊಲೆ ಮಾಡುವಂಥದ್ದು ಈ ನಾಗರಿಕ ಸಮಾಜ, ಈ ಪ್ರಜಾಪ್ರಭುತ್ವ ಒಪ್ಪತಕ್ಕಂಥದ್ದಲ್ಲ. ಯಾರೇ ತಪ್ಪು ಮಾಡಿ ಅದಕ್ಕೆ ಒಂದು ಕೋರ್ಟು, ಪೊಲೀಸ್ ಸ್ಟೇಷನ್, ನ್ಯಾಯಾಲಯ ಇದೆ. ಅಲ್ಲಿ ತನಿಖೆಗಳಾಗಬೇಕು, ಅಲ್ಲಿ ಸಾಬೀತಾಗಬೇಕು, ಅಲ್ಲಿ ಶಿಕ್ಷೆ ಆಗಬೇಕು. ಬಹುಶಃ ಮರಣದಂಡನೆ ಎಂಬುದು ಅಪರೂಪದಲ್ಲಿ ಅಪರೂಪದ ಪ್ರಕರಣಕ್ಕೆ ಆಗ್ತದೆ. ಇಂಥ ಸಂದರ್ಭದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಈಗ ಸುಹಾಸ್ ಹತ್ಯೆ ಆಯಿತು ಹೇಳಿ ಆಕ್ರೋಶದಿಂದ ಬೇರೆ ಬೇರೆ ಕಡೆ ಇವತ್ತು ಹಲ್ಲೆಗಳು ನಡೆದಿವೆ, ಚೂರಿ ಇರಿತಗಳು ನಡೆದಿವೆ. ಇದು ಎಲ್ಲಿ ತನಕ ಹೋಗ್ತದೆ, ಏನಾಗ್ತದೆ? ಮತ್ತು ಕರಾವಳಿಗೆ ಯಾರಾದರೂ ಮಕ್ಕಳನ್ನು ಎಜುಕೇಷನಿಗೆ ಕಳಿಸ್ತಾರ? ಕರಾವಳಿಗೆ ಬಂದು ಯಾರಾದರೂ ಇನ್ವೆಸ್ಟ್ ಮಾಡಿ ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಾರಾ? ತಕ್ಷಣ ಎಲ್ಲ ಜಾತಿ, ಎಲ್ಲ ಧರ್ಮದ ಮುಖಂಡರು, ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಒಂದು ಕೂತ್ಕೊಂಡು ಈ ವ್ಯವಸ್ಥೆಯ ಬಗ್ಗೆ ಗಾಢವಾದ ಚಿಂತನೆ ಮಾಡಿ, ಈ ವ್ಯವಸ್ಥೆಯಲ್ಲಿ ಯುವ ಜನರಿಗೆ ಯಾವ ರೀತಿ ದಾರಿ ತೋರಿಸ್ಬೋದು, ಯಾವುದು ಸರಿ ಯಾವುದು ತಪ್ಪು ಎಂಬುವಂಥದ್ದನ್ನು ವಿಮರ್ಶೆ ಮಾಡಿ ಈ ಕರಾವಳಿಯನ್ನು ಕಾಪಾಡಲೇಬೇಕಾದಂಥ ಒಂದು ಅಗತ್ಯತೆ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನಾನು ಎಲ್ಲರಿಗೂ ಮನವಿ ಮಾಡುವುದು, ಸುಹಾಸ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆದರೆ ಯಾರು ಅವರನ್ನು ಕೊಲೆ ಮಾಡಿದಾರ ಅದನ್ನು ತನಿಖೆ ಮಾಡಲಿಕ್ಕೆ ಪೊಲೀಸರಿಗೆ ಸಹಕಾರ ಕೊಡಿ. ಪೊಲೀಸರು ತಪ್ಪು ಮಾಡಿದರೆ ಎಲ್ಲ ಸೇರಿ ಅದರ ವಿರುದ್ಧ ಹೋರಾಟ ಮಾಡೋಣ. ಅಥವಾ ಸರ್ಕಾರ ಸಕ್ರಿಯವಾಗಿ ಕೆಲಸ ಮಾಡದಿದ್ದರೆ ಸರ್ಕಾರಕ್ಕೆ ಒತ್ತಡ ತರುವಂಥ, ಸರ್ಕಾರಕ್ಕೆ ಸತ್ಯ ಸಂಗತಿಯನ್ನು ತಿಳಿಸುವಂಥ ಕೆಲಸ ಮಾಡೋಣ. ಅದು ಬಿಟ್ಟು ಇಲ್ಲಿ ಹಿರಿಯಡ್ಕದಲ್ಲಿ, ಇನ್ನು ಎಲ್ಲೇ ಯಾವುದ್ಯಾವುದೋ ಊರಿನಲ್ಲಿ ಇನ್ಯಾರಿಗೋ ಚೂರಿ ಇರಿಯೋದ್ರಿಂದ ಯಾವುದು ಕೂಡ ಅದರಿಂದ ಸಮಸ್ಯೆ ಪರಿಹಾರ ಆಗುವುದಿಲ್ಲ. ನಿಮ್ಮ ಒಳಗಿನ ದ್ವೇಷದ ಅಗ್ನಿಗೆ ಇನ್ನೊಬ್ಬರ ಸಾವು ಕಾರಣ ಆಗಬಾರ್ದು. Suhas Shetty ಎಂಬವರ ಏನು ಹತ್ಯೆ ಬಹುಶಃ ಕರಾವಳಿಯಲ್ಲಿ ಒಂದು ಹೊಸ ವಿಚಾರಗಳಿಗೆ, ಒಂದು ಶಾಂತಿ ಸೌಹಾರ್ದತೆಯ ಹೊಸ ಪ್ರಯತ್ನಗಳಿಗೆ ಒಂದು ಅವಕಾಶ ನಾಂದಿ ಆಗಲಿ. ಇನ್ನು ಮುಂದೆ ಇಂಥ ಘಟನೆಗಳು ನಡಿಬಾರದು ಕರಾವಳಿಯಲ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ.